ಹಾಯ್ ಫ್ರೆಂಡ್ಸ್, ನಮಸ್ಕಾರ. Kkkpigeonloftಗೆ ಸ್ವಾಗತ. ನೋಡ್ಬೋದು, 2 ಡೇಸ್ ಬ್ಯಾಕ್ ನಮ್ಮ ವೈಲ್ಡ್ ಸ್ಟೋನ್ ಹಕ್ಕಿ ನಮ್ಮ ಓಲ್ಡ್ ಮ್ಯಾನ್ ಹಕ್ಕಿ ಮೊಟ್ಟೆಗಳನ್ನ ಮರಿ ಮಾಡಿತ್ತು. ಆ ಮರಿಗಳಿಗೆ ವೈಲ್ಡ್ ಸ್ಟೋನ್ ಹಕ್ಕಿ ಒಂದೇ ಕಾಳು ತಿನ್ನಿಸ್ತಿತ್ತು. ನಮ್ಮ ರೌಡಿ ಹಕ್ಕಿ ಪೋಲಿ ಇದ್ದಾನೆ, ಅವನೇನು ಮರಿಗಳಿಗೆ ಕಾಳು ತಿನ್ನಿಸಲ್ಲ, ಏನೂ ಕೇರ್ ಮಾಡಲ್ಲ, ಅವನು ಹೊರಗಡೆ ಇರ್ತಾನೆ ಜಾಸ್ತಿ. ಅದಕ್ಕೋಸ್ಕರ ಮರಿಗಳು ಕೂಡ ಜಾಸ್ತಿ ಆ್ಯಕ್ಟಿವ್ ಇರಲಿಲ್ಲ. ಮರಿಗಳು 2 ಡೇಸ್ ತನಕ ಇದ್ದು ಮತ್ತೆ ಇವಾಗ ಸತ್ತೋಗಿದ್ದಾವೆ ಮರಿಗಳು. ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕೋ ಬೇಜಾರಾಯಿತು ಫ್ರೆಂಡ್ಸ್, ವಿಡಿಯೋ ಮಾಡಲಿಲ್ಲ, ಸಾರಿ. ಅದಾದ ನಮಗೂ ಆಸೆ ಇತ್ತು ನಮ್ಮ ವೈಲ್ಡ್ ಓಲ್ಡ್ ಮ್ಯಾನ್ ಹಕ್ಕಿ ಹಕ್ಕಿ ಅಂತೂ ಹೋಯಿತು, ಆದರೆ ಮರಿಗಳಂತೂ ಬರುತ್ತಂತ. ಅದು ಆಸೆ ಕೂಡ ನಿರಾಸೆ ಆಯಿತು. ಇರಲಿ, ಮತ್ತೆ ಟ್ರೈ ಮಾಡ್ತೀನಿ. Please subscribe this channel, friends.